ಕೇಳಿಕೊಳ್ತೇನೆ. ತಾವೆಲ್ಲರೂ ಎದ್ದು ನಿಂತು.
ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಹಕಾರ.
ಈ ಸುಂದರ ಸಾಮಾಜಿಕ ನಾಟಕದ ಉದ್ಘಾಟನೆಯನ್ನ ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಲಕ್ಕಪ್ಪ ರಾಮೋಜಿ ಮಾಳಿಗೆ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ, ವಂದನೆಗಳನ್ನ ಈ ಒಂದು ನಾಟ್ಯ ಸಂಘದ ವತಿಯಿಂದ ತಿಳಿಸುತ್ತೇವೆ. ಇನ್ನು ಮುಂದಿನ ಒಂದು ಕಾರ್ಯಕ್ರಮ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮ್ಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಕದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ ಎನ್ನುವಂತೆ ಈ ನಾಟಕ ದೀಪದಂತೆ ಸದಾ ಬೆಳಗಿನವರೆಗೆ ಪ್ರಜ್ವಲಿಸಲಿ ಎಂದು ದೀಪ ಬೆಳಗಿಸುವ ಮುಖೇನ ನಾಟಕಕ್ಕೆ ಚಾಲನೆಯನ್ನ ನೀಡಬೇಕೆಂದು ಶಿವಾನಂದ ಹಿರೇಮಠ ಸ್ವಾಮಿಗಳವರು, ಲಗಮನಗೌಡ ಪೊಲೀಸ್ ಪಾಟೀಲರು, ಶಿವಾನಂದ್ ಕಿಲಾರಿ, ರಾಮಕೃಷ್ಣ ತುರಾಯಿ, ಮುತ್ತಪ್ಪ ಬಿರಂಗಡ್ಡಿ, ಸಿದ್ದಪ್ಪ ಸಿದ್ದಪ್ಪ ರಂಗನವರ್, ಕೆಂಪಣ್ಣ ಮಾಡಮಗೇರಿ ಅವರು, ವಿಠಲ್ ರಾಯಪ್ಪ ಗುಂಡಿ ಅವರು, ಕೆಂಚಪ್ಪ ಲಕ್ಷ್ಮಣ್ ಕೆಂಚಪ್ಪ ಕಿಲಾರಿ ಅವರು, ಅದೇ ರೀತಿ ಲಕ್ಷ್ಮಣ್ ನಾಗಪ್ಪ ಪಾಟೀಲ್ರವರು, ಎಲ್ಲ ಅತಿಥಿ ಮಹೋದರು ಜ್ಯೋತಿ ಬೆಳಗಿಸುವಂತ ಕೇಳಿಕೊಳ್ಳುತ್ತೇವೆ.
ದೀಪ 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 ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ. ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಕಾಣುತ್ತಿದೆ ಗುರು ಬಸವನ ರೂಪ. ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ, ಮನವಿಟ್ಟು ನೋಡಿದರೆ ಕಳೆಯುವುದು ಭವತಾಪ. ದೀಪ.
ಈ ಸುಂದರ ಸಾಮಾಜಿಕ ನಾಟಕದ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಈ ಜ್ಯೋತಿ ಬೆಳಗಿಸುವರ ಮೂಲಕ ನಾಟಕದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಸರ್ವ ಅತಿಥಿ ಮಹೋದರಿಗೆ ವಂದನೆಗಳನ್ನ ಸಲ್ಲಿಸುತ್ತಾ,
ಯಾವತ್ತು ಗ್ರಾಮದ ಎಲ್ಲ ದೇವಾನ ದೇವತೆಗಳ ಪಾದಗಳಲ್ಲಿ ಅಡಿಮಿಡಿದು ಇವತ್ತಿನ ದಿವಸ ಈ ನಾಟಕದ ಉದ್ಘಾಟನೆ ನೆರವೇರಿಸಿ, ಏನಪ್ಪ ಅಂದ್ರೆ ಕಳೆದ ಬೀರ್ ಸಿದ್ದೇಶ್ವರ ಕಾರ್ತಿಕದಿಂದ ಇಲ್ಲಿವರೆಗೆ ನಮ್ಮ ಗ್ರಾಮದಲ್ಲಿ ಒಂದು ತುಂಬಲಾರದ ನಷ್ಟ ಅಂತೇಳಿ ಭಾವಿಸಬೇಕಾಗಿದೆ. ಏನಪ್ಪ ಅಂದ್ರೆ ನಮ್ಮ ಗ್ರಾಮದ ಅನೇಕ ಹಿರಿಯರನ್ನು ಕೂಡ ನಾವು ಕಳೆದುಕೊಂಡಿದ್ದೇವೆ. ಜಾತ್ರಾ ಕಮಿಟಿಯ ಹಿರಿಯರನ್ನು ಕಳೆದುಕೊಂಡಿದ್ದೇವೆ. ಅವ್ರನ್ನ ಈ ಸಮಾರಂಭದಲ್ಲಿ ಒಂದು ನೆನಪಿಗಾಗಿ ಒಂದು 2 ನಿಮಿಷ ಮೌನಾಚರಣೆ ಕಾರ್ಯಕ್ರಮನ ನೆರವೇರಿಸೋಣ. ಯಾರಪ್ಪ ಅಂದ್ರೆ ನಮ್ಮ ಬೀರ್ ಸಿದ್ದೇಶ್ವರ ಜಾತ್ರಾ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ಸಿದ್ದಪ್ಪ ತಿಪ್ಪಣ್ಣ ಗೋಧಿ, ಅದೇ ರೀತಿಯಾಗಿ ನಮ್ಮ ಮಾಳಿಂಗರಾಯನ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ಸಿದ್ದಪ್ಪ ಪೂಜಾರಿ, ಕೌನ್ಸಿಲರ್ ಸಂಗಪ್ಪ ಪೂಜಾರಿ ರಾಜರವರು ಕೂಡ ಕಳೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಇನ್ನೊಬ್ಬರು ಸದಸ್ಯರು ಮಾಳಿಂಗರಾಯ ಸದಸ್ಯರಾಗಿರ್ತಕ್ಕಂಥ ಕೆಂಚಪ್ಪ ಸಿದ್ದಪ್ಪ ಪೂಜಾರಿ ಅಜ್ಜರವರು ಕೂಡ ಕಳೆದುಕೊಂಡಿದ್ದೇವೆ. ಅದೇ ರೀತಿಯಾಗಿ ಇನ್ನೊಬ್ಬರು ಹಿರಿಯರಾಗಿರ್ತಕ್ಕಂಥ ಬಸವರಾಜ್ ಲಕ್ಷ್ಮಪ್ಪ ಗೌಡಪ್ಪಗೋಳ್ ಮಾಳಿಂಗರಾಯನ ಹಿರಿಯರು. ಅದೇ ರೀತಿಯಾಗಿ ನಮ್ಮ ಬಸವೇಶ್ವರ ಜಾತ್ರಾ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಅದೃಶ್ಯಪ್ಪ ಗಿಡ್ನವ್ರು ಈ ಹಿರಿಯರು ಕೂಡ ನಾವು ಕಳ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಇನ್ನೊಬ್ಬರು ಬಸವೇಶ್ವರ ಜಾತ್ರಾ ಕಮಿಟಿ ಇನ್ನೊಬ್ಬರು ಸದಸ್ಯರಾಗಿರ್ತಕ್ಕಂಥ ದರ್ಯಪ್ಪನ ಗಾಣಿಯವರು ಈಗ ಇದೇ ಒಂದು ವರ್ಷದಲ್ಲಿ ನಮ್ಮ ಜಾತ್ರಾ ಕಮಿಟಿಯ ಬಸವೇಶ್ವರ ಜಾತ್ರಾ ಕಮಿಟಿಯವರಾಗಿರ್ಬೋದು, ಬೀರೇಶ್ವರ ಆಗಿರ್ಬೋದು, ಮಾಳಿಂಗರಾಯ ಕಮಿಟಿಯವರಿಂದ 6 ಜನ ಘಟಾನುಘಟಿ ಹಿರಿಯರನ್ನು ನಾವು ಕಳೆದುಕೊಂಡಿದ್ದೇವೆ. ಅವರ ಸಲುವಾಗಿ ಅದೇ ರೀತಿಯಾಗಿ ನಮ್ಮ ಬೀರೇಶ್ವರ ಗುಡಿಯ ಹಾಗೂ ವಿಠ್ಠಲ ದೇವರ ಗುಡಿಯ ಪೂಜಾರಿಯಾಗಿರ್ತಕ್ಕಂಥ ಭೀಮಸೇನಾಜ ಪೂಜಾರಿ ಅವರು ಕೂಡ ಸದಾಕಾಲ ಅವರ ಪೂಜೆ ಮಾಡುತ್ತಾ ಮಕ್ಕಳೊಂದಿಗೆ ಅದು ಹಿರಿಯರೊಂದಿಗೆ ಒಂದು ಒಡನಾಟವನ್ನು ಇಟ್ಕೊಂಡ್ರೆ ಅವ್ರನ್ನೂ ಕೂಡ ನಾವು ಈ ವರ್ಷ ಕಳೆದುಕೊಂಡಿದ್ದೇವೆ. ಆದ ಕಾರಣ ಈ 7 ಗಣ್ಯ ಅತಿಥಿ ಗಣ್ಯರನ್ನು ಕಳೆದುಕೊಂಡಿದ್ದಕ್ಕಾಗಿ ನಾವು ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಹಿರಿಯರು ಹಾಗೂ ಮುಂಬಾಗಿ ಕೂತಿರ್ತಕ್ಕಂಥ ಎಲ್ಲರೂ ಎದ್ದು ನಿಲ್ಲಬೇಕು. ಒಂದು 2 ನಿಮಿಷ ಮೌನಾಚರಣೆ ಮಾಡೋಣ ಅವರ ಸಲುವಾಗಿ. ಅವರು ಮಾಡಿದ ನಮ್ಮ ಊರಿಗೆ ಅಪಾರ ಕೀರ್ತಿ ಐತಿ. ಅವರ ಸಲುವಾಗಿ ಒಂದು 2 ನಿಮಿಷ ನಾವು ಮೌನಾಚರಣೆ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತೇನೆ.
ಮೌನ ಪ್ರಾರಂಭ.
ಮೌನ ಮುಕ್ತಾಯ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಶಾಂತ ರೀತಿಯಿಂದ ಆಸೀನರಾಗಬೇಕಂತ ಕೇಳಿಕೊಳ್ಳುತ್ತೇನೆ. ಹುಟ್ಟುವುದು ಸಹಜ, ಅಗಲುವುದು ಅನಿವಾರ್ಯ. ಈ ಗ್ರಾಮದಲ್ಲಿ ಸಮಾಜಪರ ಕೆಲಸ ಕಾರ್ಯಗಳನ್ನು ಮಾಡಿ ನಮ್ಮ ನಿಮ್ಮೆಲ್ಲರ ಮನದಾಳದಲ್ಲಿ ಯಾವಾಗಲೂ ಅವರ ನೆನಪು, ಅವರು ಹಾಕಿಕೊಟ್ಟಿರ್ತಕ್ಕಂಥ ಈ ಒಂದು ಸಮಾಜಪರ ಕಾಳಜಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಪರಮಾತ್ಮ ಭಗವಂತ ಹಲವಾರು ಈ ಒಂದು ವರ್ಷದಲ್ಲಿ ಸುಮಾರು 10ಕ್ಕಿಂತ ಹೆಚ್ಚು ನಮ್ಮ ಗ್ರಾಮದ ತಾಯಂದಿರನ್ನ, ಹಿರಿಯರನ್ನ ಕಳೆದುಕೊಂಡಿದ್ದೇವೆ. ಅವರೆಲ್ಲರಿಗೂ ಭಗವಂತ ಚಿರಶಾಂತಿಯನ್ನ ನೀಡಲಿ ಅವರ ಆತ್ಮಗಳಿಗೆ, ಹಾಗೂ ಅವರ ಅಗಲಿಕೆಯ ನೋವನ್ನ ಭರಿಸುವಂತ ಶಕ್ತಿಯನ್ನ ಅವರ ಕುಟುಂಬ ವರ್ಗದವರಿಗೆ ನೀಡಲಿ ಎಂದು ಈ ವೇದಿಕೆ ಮುಖಾಂತರ ನಾನು ಬೇಡಿಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗುತ್ತೇನೆ. ನಗು ಜೀವನದ ಪಲ್ಲವಿಯಾಗಲಿ, ಮಮತೆ ಜೀವನದ ಉಸಿರಾಗಲಿ. ನಮ್ಮ ನಿಮ್ಮೆಲ್ಲರ ಈ ಶುಭ ದಿನ ಹೂಮಾಲ ಪುಷ್ಪಗಳಂತೆ ಅರಳುತ್ತಿರಲೆಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಭಾರತೀಯ ಸಂಪ್ರದಾಯದಂತೆ ಅತಿಥಿ ಮಹೋದರಿಗೆ ಹೂಮಾಲ ಸಮರ್ಪಣೆ. ದಯವಿಟ್ಟು ಪುಂಡ್ಲಿಕ್ ಮಹಾರಾಜರು ವೇದಿಕೆ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಪುಂಡ್ಲಿಕ್ ಮನ್ನಾಪುರಿ ಮಹಾರಾಜರು ವೇದಿಕೆ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತಾ ಈ ನಾಟಕದ ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶಿವಾನಂದ್ ಹಿರೇಮಠ ಸ್ವಾಮಿಗಳವರಿಗೆ ಹೂ ಮಾಲಾರ್ಪಣೆ. ಈ ಒಂದು ಹೂ ಮಾಲಾರ್ಪಣೆಯನ್ನ ನಾಟಕದ ಮಾಲಕರಾಗಿರ್ತಕ್ಕಂಥ ಶ್ರೀಯುತ ಶಿವಾನಂದ್ ವಿಠಲ್ ಪೂಜಾರಿ ಇವರು ಬಂದು ಮಾಲಾರ್ಪಣೆಯನ್ನ ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ.
ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಪಾದ ಪೂಜೆ ಮಾಡೋಣ ಗುರುಪಾದ ಪೂಜೆ.
ಧನ್ಯವಾದಗಳು. ಅದೇ ರೀತಿ ಇನ್ನೋರ್ವ ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಹಾಗೂ ಉದ್ಘಾಟನಾ ನೆರವೇರಿಸಿಕೊಟ್ಟಿರ್ತಕ್ಕಂಥ ಯುವಕ ಲಕ್ಕಪ್ಪ ರಾಮೋಜಿ ಮಾಳಗಿ ಅವರಿಗೆ ಪ್ರೀತಿಪೂರ್ವಕವಾದಂಥ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆಯನ್ನು ಇನ್ನೋರ್ವ ನಾಟಕದ ಮಾಲಕರಾಗಿರ್ತಕ್ಕಂಥ ಸಿದ್ದಪ್ಪ ಓಜಪ್ಗಳವರವರು ಬಂದು ನಾಟಕ ಅವರಿಗೆ ಅಧ್ಯಕ್ಷರಿಗೆ ಮಾಲಾರ್ಪಣೆಯನ್ನ ನೆರವೇರಿಸಿಕೊಡ್ಬೇಕೆಂದು ಕೇಳಿಕೊಳ್ಳುತ್ತೇನೆ.
ಪಾದ ಪೂಜೆ ಮಾಡೋಣ ಗುರುಪಾದ ಪೂಜೆಯ ಮಾಡೋಣ, ಪಾದ ಪೂಜೆ ಮಾಡೋಣ ಗುರುಪಾದ ಪೂಜೆಯ ಮಾಡೋಣ. ಹೂವ ತನ್ನಿರಿ ಎಲ್ಲರೂ ಹೂವ ತನ್ನಿರಿ, ಹೂವ ತನ್ನಿರಿ.
ಧನ್ಯವಾದಗಳು ಲಕ್ಕಪ್ಪ ಮಾಳಗಿ ಅವರಿಗೆ. ಅದೇ ರೀತಿ ಇನ್ನೋರ್ವ ಈ ಒಂದು ಕಾರ್ಯಕ್ರಮದ ಜ್ಯೋತಿ ಬೆಳಸುವ ಒಂದು ಕಾರ್ಯಕ್ರಮದ ಭಾಗಿಯಾಗಿರ್ತಕ್ಕಂಥ ಶ್ರೀಯುತ ಊರಿನ ಗೌಡರಾಗಿರ್ತಕ್ಕಂಥ ಲಗಮನ್ ಗೌಡ ಬುದ್ಧಪ್ಪ ಪೊಲೀಸ್ ಪಾಟೀಲ್ ರವರಿಗೆ ಪ್ರೀತಿಪೂರ್ವಕವಾದಂಥ ಮಾಲಾರ್ಪಣೆ. ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ಹೊನ್ನಪ್ಪ ದೆಗನಟ್ಟಿ ಅವರಿಂದ ಪ್ರೀತಿಪೂರ್ವಕವಾದಂಥ ಮಾಲಾರ್ಪಣೆ. ಹೊನ್ನಪ್ಪ ದೆಗನಟ್ಟಿ ನಾಟಕದ
ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಗಿ, ಚೆಲ್ಲಿದರು ಮಲ್ಲಿಗೆಯ.
ಧನ್ಯವಾದಗಳು. ಅದೇ ರೀತಿ ಇನ್ನೋರ್ವ ಈ ಒಂದು ಕಾರ್ಯಕ್ರಮದ ಜ್ಯೋತಿ ಬೆಳೆಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಮುತ್ಯಪ್ಪ ಸಿದ್ದಪ್ಪ ಬೇರನಗಡ್ಡಿ ಇವರಿಗೆ ಪ್ರೀತಿಪೂರ್ವಕವಂತ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆಯನ್ನು ನಾಟಕದ ಸ್ಟೇಜ್ ಮ್ಯಾನೇಜರ್ ಆಗಿರ್ತಕ್ಕಂಥ ನಮ್ಮ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ವಿಠಲ್ ಕಿಲಾರಿ ಅವರು, ಕೊಳವಿ ಸೊಸೈಟಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಇವರು ಮಾಲಾರ್ಪಣೆಯನ್ನ ನೆರವೇರಿಸಿಕೊಡ್ಬೇಕೆಂದು ಕೇಳಿಕೊಳ್ಳುತ್ತೇನೆ.
ಅಂದದ ಚಂದದ ಮೈಕಾರ ಮಗುಂದಿ ಚಲಿದರು ಮಲ್ಲಿಗೆಯ, ಅಂದದ ಚಂದದ ಮೈಕಾರ ಮಗುಂದಿ.
ಅದೇ ರೀತಿ ಇನ್ನೋರ್ವ ನಮ್ಮ ಗ್ರಾಮದ ಹಿರಿಯರು ಹಾಗೂ ಮಾಜಿ ನಮ್ಮ ಕೊಳವಿ ಸೊಸೈಟಿ ಅಧ್ಯಕ್ಷರು ಹಾಗೂ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಸಿದ್ದಪ್ಪ ಸಿದ್ದಪ್ಪ ರಂಗಣ್ಣರವರಿಗೆ ಮಾಲಾರ್ಪಣೆ. ಒಂದು ಮಾಲಾರ್ಪಣೆಯನ್ನ ನಮ್ಮ ನಾಟಕದ ಸ್ಟೇಜ್ ಮ್ಯಾನೇಜರ್ ಆಗಿರ್ತಕ್ಕಂಥ ಸತ್ಯಪ್ಪ ಹಾಲಪ್ಪ ಮಾಳಗಿ, ಶ್ರೀ ಪಾಂಡುರಂಗ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು, ಇವರು ಈ ಒಂದು ಮಾಲಾರ್ಪಣೆಯನ್ನ ನೆರವೇರಿಸಿಕೊಡಬೇಕು.
ಲಿಂಗಯ್ಯ ಮಾತನಾಡು ಕೊಂಟದ ಸಿದ್ಧ ಲಿಂಗಯ್ಯ ಮಾತನಾಡು, ಲಿಂಗಯ್ಯ ಮಾತನಾಡು.
ಅದೇ ರೀತಿ ಇನ್ನೋರ್ವ ಈ ಒಂದು ಕಾರ್ಯಕ್ರಮದ ಮುಖ್ಯ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಶಿವಾನಂದ್ ಬೀರಪ್ಪ ಕಿಲಾರಿ, ಕಾಂಗ್ರೆಸ್ ಕಿಸಾನ್ ಸೇಲ್ ಅಧ್ಯಕ್ಷರು, ಗ್ರಾಮೀಣ ಘಟಕ, ಇವರಿಗೆ ಪ್ರೀತಿಪೂರ್ವಕ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆಯನ್ನ ನಾಟಕದ ಮಾಲಕರಾಗಿರ್ತಕ್ಕಂಥ ನಮ್ಮ ಶಿವಾನಂದ್ ವಿಠಲ್ ಪೂಜಾರಿ ಅವರು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ.
ಸಂಗನ ಶರಣರ ಅಂಗೈಗಳಿಗಿರುವಂತ, ಸಂಗನ ಶರಣರ ಅಂಗೈಗಳಿಗಿರುವಂತ ಲಿಂಗಯ್ಯ ಮಾತನಾಡೋ.
ಧನ್ಯವಾದಗಳು. ಅದೇ ರೀತಿ ಇನ್ನೋರ್ವ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ರಾಮಕೃಷ್ಣ ಲಕ್ಷ್ಮಣ್ ತುರಾಯಿ ಯುವ ಧುರೀಣರು, ಇವರಿಗೆ ಪ್ರೀತಿಪೂರ್ವಕವಂತ ಮಾಲಾರ್ಪಣೆ. ಒಂದು ಮಾಲಾರ್ಪಣೆಯನ್ನ ಇನ್ನೋರ್ವ ನಮ್ಮ ನಾಟಕದ ಮಾಲಕರಾಗಿರ್ತಕ್ಕಂಥ ಸಿದ್ದಪ್ಪ ಓಜಾಪ್ಗೋಳವರು ಮಾಲಾರ್ಪಣೆಯನ್ನ.
ಹರಮೇನಿ ಮಾತನಾಡು ಕೊಂಟ ಲಿಂಗಯ್ಯ ನೀ ಮಾತನಾಡೋ, ಹರನೇ ನೀ ಮಾತನ.
ಅದೇ ರೀತಿ ಇನ್ನೋರ್ವ ಒಂದು ಕಾರ್ಯಕ್ರಮದ ಜ್ಯೋತಿ ಬೆಳೆಸುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಹಾಗೂ ನಾಟಕದ ಮುಖ್ಯ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಮತ್ತು ನಮ್ಮ ಬೀರೇಶ್ವರ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು, ಮಾಜಿ ಸೈನಿಕರಾಗಿರ್ತಕ್ಕಂಥ ಶ್ರೀಯುತ ಕೆಂಪಣ್ಣ ಮಾಡಮಗೇರಿ ಅವರಿಗೆ ಮಾಲಾರ್ಪಣೆ. ಈ ನಾಟಕದ ಸ್ಟೇಜ್ ಮ್ಯಾನೇಜರ್ ಆಗಿರ್ತಕ್ಕಂಥ ಸಿಂಗಾಡಪ್ಪ ಲಕ್ಕಪ್ಪ ಕಿಲಾರಿ ಅವರಿಂದ ಪ್ರೀತಿಪೂರ್ವಕವಾದಂಥ ಮಾಲಾರ್ಪಣೆ.
ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿಕೊಟ್ಟವರು. ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿಕೊಟ್ಟವರು.
ಧನ್ಯವಾದಗಳು. ಅದೇ ರೀತಿ ಇನ್ನೋರ್ವ ಈ ಒಂದು ಕಾರ್ಯಕ್ರಮದ ಜ್ಯೋತಿ ಬೆಳೆಸುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಮಾಜಿ ನಮ್ಮ ತಾಲೂಕ್ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ವಿಠಲ್ ರಾಯಪ್ಪ ಗುಂಡಿ ಅವರಿಗೆ ಪ್ರೀತಿಪೂರ್ವಕವಾದಂಥ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆಯನ್ನು ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ವಿಠಲ್ ಕಿಲಾರಿ ಇವರು ಮಾಲಾರ್ಪಣೆಯನ್ನು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ.
ಕರ್ಮವನ್ನು ಕಳಿಸಿ ಬಿಟ್ಟವರು, ಕರ್ಮವನ್ನು ಕಳಿಸಿ ಬಿಟ್ಟವರು.
ಅದೇ ರೀತಿ ಇನ್ನೋರ್ವ ನಾಟಕದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಯುವಕ ಲಕ್ಷ್ಮಣ್ ಕೆಂಚಪ್ಪ ಕಿಲಾರಿ, ಗ್ರಾಮ ಪಂಚಾಯಿತಿಯ ಸದಸ್ಯರು ಇವರಿಗೆ ಪ್ರೀತಿಪೂರ್ವಕ ಮಾಲಾರ್ಪಣೆ. ಶಿಂಗಾಡಿ ಲಕ್ಕಪ್ಪ ಕಿಲಾರಿ ಸ್ಟೇಜ್ ಮ್ಯಾನೇಜರ್ ಇವರಿಂದ ಪ್ರೀತಿಪೂರ್ವಕವಾದಂಥ ಮಾಲಾರ್ಪಣೆ.
ಇವರೆಲ್ಲವಲ್ಲ ಕೆಟ್ಟವರು, ಶಿವನಾಮ ನೆನೆಸಿಕೊಟ್ಟವರು.
ಅದೇ ರೀತಿ ಇನ್ನೋರ್ವ ಈ ನಾಟಕದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಲಕ್ಷ್ಮಣ್ ನಾಯ್ಕಪ್ಪ ಪಾಟೀಲ್, ಗ್ರಾಮದ ಹಿರಿಯರು, ಗೌಡರು ಇವರಿಗೆ ಪ್ರೀತಿಪೂರ್ವಕ ಮಾಲಾರ್ಪಣೆ. ವಿಠಲ್ ಕಿಲಾರಿ ನಾಟಕದ ಮ್ಯಾನೇಜರ್ ಇವರಿಂದ.
ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ, ಕಲ್ಲು ಕಟ್ಟಿಗೆ ಮಣ್ಣಿನ.
ಅದೇ ರೀತಿ ಇನ್ನೋರ್ವ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಮಹಾದೇವ್ ಕಾಕ ಗುಗ್ರಿ ಇವರು ಬೀರೇಶ್ವರ ಟ್ರಸ್ಟ್ ಕಮಿಟಿಯ ಉಪಾಧ್ಯಕ್ಷರು, ಗ್ರಾಮದ ಹಿರಿಯರು ಇವರಿಗೆ ಪ್ರೀತಿಪೂರ್ವಂತ ಮಾಲಾರ್ಪಣೆ. ಒಂದು ಮಾಲಾರ್ಪಣೆಯನ್ನ ಶಿವಾನಂದ್ ವಿಠಲ್ ಪೂಜಾರಿ ನಾಟಕದ ಮಾಲಕರು ನೆರವೇರಿಸಿಕೊಡು ಬಂದು ಕೇಳಿಕೊಳ್ಳುತ್ತೇನೆ.
ಶಿವನಿದ್ದರೆ, ಶಿವನಿದ್ದರೆ.
ಅದೇ ರೀತಿ ಇನ್ನೋರ್ವ ಈ ಒಂದು ನಾಟಕದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಮಾಜಿ ಸೈನಿಕರಾಗಿರ್ತಕ್ಕಂಥ ಶ್ರೀಯುತ ಬೀರಪ್ಪ ಗೌಡಪ್ಪಗೋಳ್ ಇವರಿಗೆ ಪ್ರೀತಿಪೂರ್ವವಂತ ಮಾಲಾರ್ಪಣೆ. ಸಿದ್ದಪ್ಪ ಓಜಪ್ಪಗೋಳ್ ನಾಟಕದ ಮಾಲಕರು ಇವರಿಂದ ಪ್ರೀತಿಪೂರ್ವವಂತ ಮಾಲಾರ್ಪಣೆ.
ಗುರುಗೇಕೆ ಬೇಕು ಲಿಂಗವ ತೊಡಿಸುವುದಕ್ಕೆ?
ಅದೇ ರೀತಿ ಇನ್ನೋರ್ವ ನಾಟಕದ ಉದ್ಘಾಟನಾ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಯುತ ಸಿದ್ದಪ್ಪ ಸಜ್ಜಿ SDMC ಸದಸ್ಯರು, ಯುವ ಧುರೀಣರು, ಗ್ರಾಮದ ಹಿರಿಯರು ಇವರಿಗೆ ಪ್ರೀತಿಪೂರ್ವಕವಾದಂಥ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆಯನ್ನ ನಮ್ಮ ಶಿವಾನಂದ್ ವಿಠಲ್ ಪೂಜಾರಿ ಅವರು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ.
ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ.
ಅದೇ ರೀತಿ ಇನ್ನೋರ್ವ ಈ ಒಂದು ನಾಟಕದ ಮುಖ್ಯ ಸ್ಥಾನವನ್ನ ವಹಿಸಿಕೊಂಡಿರ್ತಕ್ಕಂಥ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಕೆಂಚಪ್ಪ ಗೌಡಪ್ಪಗಳವರಿಗೆ ಪ್ರೀತಿಪೂರ್ವವಂತ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆಯನ್ನ ನಮ್ಮ ಸಿದ್ದಪ್ಪ ಓಜಪ್ಗೋಳ್ ನಾಟಕದ ಮಾಲಕರು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ.
ಮೂಕನಾಗಬೇಕು, ಜಗದಳು ಜಾಕ್ಯಾಗಿರಬೇಕು.
ಅದೇ ರೀತಿ ಇನ್ನೋರ್ವ ಈ ಒಂದು ನಾಟಕದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಪುಂಡ್ಲಿಕ್ ಸಜ್ಜಿ ಇವರನ್ನ ಸ್ವಾಗತವನ್ನು ಮಾಡಿಕೊಂಡು ಇವರಿಗೆ ಪ್ರೀತಿಪೂರ್ವಕ ಮಾಲಾರ್ಪಣೆಯನ್ನ ನಮ್ಮ ಹೊನ್ನಪ್ಪ ದ್ಯಾಗನಟ್ಟಿ ಅವರು, ನಾಟಕದ ಮ್ಯಾನೇಜರ್ ಅವರು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ. ಶ್ರೀಯುತ ಹೊನ್ನಪ್ಪ ದ್ಯಾಗನಟ್ಟಿ ಅವರಿಂದ ಪುಂಡ್ಲಿಕ್ ಸಜ್ಜಿ, ನಮ್ಮ ಮೇಲ್ಗಡೆ ಪಾಂಡುರಂಗ ಟ್ರಸ್ಟ್ ಕಮಿಟಿಯ ಗೌರವಾಧ್ಯಕ್ಷರು ಹಾಗೂ ಗ್ರಾಮದ ಹಿರಿಯರು.
ಕಾಕ ಬುದ್ಧಿ ಕಡೆ ಹಾಯಿಸದೇನೆ, ಕಾಕ ಬುದ್ಧಿ ಕಡೆ ಹಾಯಿಸದೇನೆ, ಲೋಕದ ಗೊಡವಿ ನಿನಗ್ಯಾಕೆ ಬೇಕು?
ಅದೇ ರೀತಿ ಇನ್ನೋರ್ವ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ರಾಮ್ ಸಿದ್ದಪ್ಪ ಉಸ್ರಾಮ್ಗೋಳ್ ಗ್ರಾಮದ ಹಿರಿಯರು, ಇವರಿಗೆ ಪ್ರೀತಿಪೂರ್ವಕ ಮಾಲಾರ್ಪಣೆ ವಿಠಲ್ ಕಿಲಾರಿ ನಾಟಕದ ಮ್ಯಾನೇಜರ್ ಇವರಿಂದ ಪ್ರೀತಿಪೂರ್ವಕಂತ ಮಾಲಾರ್ಪಣೆಯನ್ನ ನೆರವೇರಿಸಿಕೊಡ್ಬೇಕು.
ಮಾತು ಕಲಿಯಬೇಕು,
ಸಿದ್ದಪ್ಪ ಉಸ್ರಾಮ್ಗೋಳ್.
ಮಾತು ಕಲಿಯಬೇಕು, ಮಾತಿನ ಅರ್ಥ ತಿಳಿಬೇಕು. ಮಾತು ಕಲಿಯಬೇಕು, ಮಾತಿನ ಅರ್ಥ.
ಅದೇ ರೀತಿ ಇನ್ನೋರ್ವ ಕಾರ್ಯಕ್ರಮದ ಮುಖ್ಯ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಮಲ್ಲಪ್ಪ ಜಿಂಗಿ ಗ್ರಾಮದ ಹಿರಿಯರು, ಇವರಿಗೆ ಪ್ರೀತಿಪೂರ್ವಕ ಮಾಲಾರ್ಪಣೆ. ಒಂದು ಮಾಲಾರ್ಪಣೆಯನ್ನ ಸಿಂಗಾಡಿ ಲಕ್ಕಪ್ಪ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಮಾವನಾಗಿರ್ತಕ್ಕಂಥ ಕೆಂಪಣ್ಣ ಮಾವ ಪಂಡ್ಯಪ್ಪಗೋಳ್ ಇವರಿಗೆ ಪ್ರೀತಿಪೂರ್ವವಂತ ಮಾಲಾರ್ಪಣೆ. ಅದೇ ರೀತಿ ಇನ್ನೋರ್ವ ಬೀರೇಶ್ವರ ಟ್ರಸ್ಟ್ ಕಮಿಟಿಯ ನಮ್ಮ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಸದಸ್ಯರು, ಗ್ರಾಮದ ಹಿರಿಯರು ಸುರೇಶ್ ಯಲ್ಲಪ್ಪ ಪೂಜಾರಿ ಅವರಿಗೆ ನಮ್ಮ ನಾಟಕದ ಮಾಲಕರ ವತಿಯಿಂದ ಮಾಲಾರ್ಪಣೆ. ಅದೇ ರೀತಿ ಲಕ್ಕಪ್ಪ ಕಿಲಾರಿ, ಅಲ್ಲಿ ನೀವು ಓಜಾಪ್ಗಳು ಅಲ್ಲಿ ಹಿಂದೆ ಹೋಗ್ರಿ, ಓಜಾಪ್ಗಳು ಹಿಂದೆ ಅಲ್ಲಿ ಮಾಡ್ರಿ. ಪಾಂಡುರಂಗ್ ಮಾಳಗಿ, ಲಕ್ಕಪ್ಪ ಕಿಲಾರಿ. ಅದೇ ರೀತಿ ಈಗ ಯಲ್ಲಪ್ಪ ಸುರೇಶ್ ಯಲ್ಲಪ್ಪ ಪೂಜಾರಿ, ನಮ್ಮ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಸದಸ್ಯರು. ಅದೇ ರೀತಿ ವೇದಿಕೆ ಮೇಲೆ ಬರ್ಬೇಕಂತ ಕೇಳಿಕೊಳ್ತೇನೆ. ಬಾಳೇಶ್ ಅದೃಶ್ಯಪ್ಪ ಗಿಡ್ನಮಾರ್, ಮಾಜಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಸ್ನೇಹಿತ ಹಾಗೂ ಗ್ರಾಮದ ಹಿರಿಯರು, ದಯವಿಟ್ಟು ವೇದಿಕೆ ಮೇಲೆ ಬಂದು ನಾಟಕದ ಮಾಲಕರ ವತಿಯಿಂದ ಮಾಲಾರ್ಪಣೆಯನ್ನ ಸ್ವೀಕರಿಸಿಕೊಳ್ಬೇಕಂತ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಮಲ್ಲಿಕಾರ್ಜುನ್ ಲಟ್ಟಿ ಅವರಿಗೆ ನಮ್ಮ ನಾಟಕದ ಮಾಲಕರ ವತಿಯಿಂದ ಪ್ರೀತಿಪೂರ್ವಕವಂತ ಮಾಲಾರ್ಪಣೆ. ಅದೇ ರೀತಿ ಇನ್ನೋರ್ವ ಬಾಳೇಶ್ ಅದೃಶ್ಯಪ್ಪ ಗಿಡ್ನವಾರ್, ರಾಮೋಜಿ ಮಾಳಗಿ ಅವರು, ಪಾಂಡುರಂಗನವರ್ ಪ್ರಥಮ ದರ್ಜೆ ಗುತ್ತಿಗೆದಾರರು, ಪಾಂಡುರಂಗ ಪರಸಪ್ಪ ರಂಗನವರ್ ಪ್ರಥಮ ದರ್ಜೆ ಗುತ್ತಿಗೆದಾರರು. ಮುಂದ್ಗಡೆ ನಾವು ಅತಿಥಿ ಮಹೋದರ ಇದ್ರಲ್ಲಿ. ಅದೇ ರೀತಿ ನಮ್ಮ ಎಲ್ಲ ಮಾಜಿ ಸೈನಿಕರುಗಳು ದಯವಿಟ್ಟು ವೇದಿಕೆ ಹತ್ರ ಬರಬೇಕು, ವೇದಿಕೆ ಹತ್ರ ಬರಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಈ ಒಂದು ನಾಟಕ ಬೀರಂಗಡ್ಡಿ, ಯಲ್ಲಪ್ಪ ಬೀರಂಗಡ್ಡಿ ಯುವಧರಿನವರು ಹಿರಿಯರು, ಇವರಿಗೆ ಪ್ರೀತಿಪೂರ್ವಂತ ಮಾಲಾರ್ಪಣೆ ಯಲ್ಲಪ್ಪ ಬೀರಂಗಡ್ಡಿ. ಅದೇ ರೀತಿ ಈ ಒಂದು ನಾಟಕದ ಮಾಲಕರಾಗಿರ್ತಕ್ಕಂಥ ಶಿವಾನಂದ ವಿಠಲ್ ಪೂಜಾರಿ ಅವರಿಗೆ ನಮ್ಮ ನಾಟಕದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶಿವಾನಂದ ಹಿರೇಮಠ ಸ್ವಾಮಿಗಳವರು ಪ್ರೀತಿಪೂರ್ವಕವಾಗಿ ಮಾಲಾರ್ಪಣೆ ಮಾಡ್ಬೇಕಂತ ಕೇಳಿಕೊಳ್ಳುತ್ತೇನೆ. ನೀವು ಬಾಳೇಶ್ ಗಿಡ್ನವರ್ ವೇದಿಕೆ ಹತ್ರ ಬರಬೇಕು. ಬಾಳೇಶ್ ಗಿಡ್ನವರ್ ಬರ್ರಿ, ಬರ್ರಿ, ಮ್ಯಾಲ್ ಬರ್ರಿ, ಮುಂದೆ ಬರ್ರಿ, ಸಮಯ ಐತಿ. ಬಾಳೇಶ್ ಗಿಡ್ನವರ್ ಪ್ರೀತಿಪೂರ್ವವಾಗಿ ಎಲ್ಲರಿಗೂ ನಮ್ಮ ಧರ್ಮ, ಈ ಸರ್ವರಿಗೂ ಈ ಒಂದು ಅತಿಥಿ ಸತ್ಕಾರ ಒಂದು ಮಾಲಾರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಾಗಿರೋದು ನಮ್ಮ ಧರ್ಮ. ಶಿವಾನಂದ್ ವಿಠಲ್ ಪೂಜಾರಿ ಮಾಲಕರಿಗೆ, ಅದೇ ರೀತಿ ಇನ್ನೋರ್ವ ನಾಟಕದ ಮಾಲಕರಾಗಿರ್ತಕ್ಕಂಥ ಸಿದ್ದಪ್ಪ ಓಜಪ್ಗೋಳ್ ಇವರಿಗೆ ಪೂಜ್ಯರಿಂದ ಒಂದು ಪ್ರೀತಿಪೂರ್ವಕ ಮಾಲಾರ್ಪಣೆ ಶಿವಾನಂದ ಹಿರೇಮಠ ಸ್ವಾಮಿಯವರಿಂದ. ಇನ್ನೋರ್ವ ನಾಟಕದ ಮಾಲಕರು ಆಗಿರ್ತಕ್ಕಂಥ ಸಿದ್ದಪ್ಪ ಓಜಪ್ಗೋಳ್ ಇವರು ಬಂದು ಮಾಲಾರ್ಪಣೆಯನ್ನ ಸ್ವೀಕರಿಸಿಕೊಳ್ಬೇಕು. ಅದೇ ರೀತಿ ಇನ್ನೋರ್ವ ಈ ಒಂದು ನಾಟಕದ ಸ್ಟೇಜ್ ಮ್ಯಾನೇಜರ್ಗಳಾಗಿರ್ತಕ್ಕಂಥ ವಿಠಲ್ ಕಿಲಾರಿ ಇವರಿಗೆ ಮಾಲಾರ್ಪಣೆಯನ್ನ ನಮ್ಮ ಲಗಮನ್ ಗೌಡರು ಪೊಲೀಸ್ ಪಾಟೀಲ್ ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತೇನೆ. ಲಗಮನ್ ಗೌಡ ಪೊಲೀಸ್ ಪಾಟೀಲ್ರವರು ಇನ್ನೋರ್ವ ನಾಟಕದ ಮ್ಯಾನೇಜರ್ ಆಗಿರ್ತಕ್ಕಂಥ ವಿಟ್ ಕಿಲಾರಿ ಅವರಿಗೆ, ಅದೇ ರೀತಿ ಇನ್ನೋರ್ವ ಮ್ಯಾನೇಜರ್ ಆಗಿರ್ತಕ್ಕಂಥ ಹೊನ್ನಪ್ಪ ದ್ಯಾಗನಟ್ಟಿ ಇವರಿಗೆ ಪ್ರೀತಿಪೂರ್ವಕವಂತ ಮಾಲಾರ್ಪಣೆಯನ್ನ ಲಕ್ಕಪ್ಪ ರಾಮೋಜಿ ಮಾಳ್ಗಿ ಅವರು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತೇನೆ. ಹೊನ್ನಪ್ಪ ದ್ಯಾಗನಟ್ಟಿ ಅವರಿಗೆ, ಹೊನ್ನಪ್ಪ ದ್ಯಾಗನಟ್ಟಿ ಅವರಿಗೆ ಪ್ರೀತಿಪೂರ್ವವಾಗಿ ಮಾಲಾರ್ಪಣೆಯನ್ನ ಲಕ್ಕಪ್ಪ ರಾಮೋಜಿ ಮಾಳ್ಗಿ ಅವರು ನೆರವೇರಿಸಿಕೊಡ್ಬೇಕು. ದ್ಯಾಗನಟ್ಟಿ ಅವರು, ಹೊನ್ನಪ್ಪ ದ್ಯಾಗನಟ್ಟಿ ಬೇಗನೆ ಬರಬೇಕು. ಹಾ, ಆಯ್ತು, ಅದು ಹೇಳಿ ಮಾಲಿ ಕೊಡು ಬನ್ನಿ. ಅದೇ ರೀತಿ ಇನ್ನೋರ್ವ ಈ ಒಂದು ನಾಟಕದ ಸ್ಟೇಜ್ ಡೈರೆಕ್ಟರ್ಗಳಾಗಿರ್ತಕ್ಕಂಥ, ಸ್ಟೇಜ್ ಮ್ಯಾನೇಜರ್ಗಳಾಗಿರ್ತಕ್ಕಂಥ ಸತ್ಯಪ್ಪಣ್ಣ ಹಾಲಪ್ಪ ಮಾಳಗಿ ಇವರು ವೇದಿಕೆ ಮೇಲೆ ಬಂದು ನಾಟಕದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಲಕ್ಕಪ್ಪ ರಾಮೋಜಿ ಮಾಳಗಿ ಅವರಿಂದ ಮಾಲಾರ್ಪಣೆಯನ್ನು ಪಡೆದುಕೊಳ್ಳಬೇಕು. ಯಲ್ಲಪ್ಪ ಬೆರ್ನಗಡ್ಡಿ ಇವರಿಗೆ ಸಿಂಗಾಡಿಪ್ಪ ಕಿಲಾರಿ ಒಂದು ಮಾಲಾರ್ಪಣೆ. ಅದೇ ರೀತಿ ಮಾಳಗಿ ಅವರು ವೇದಿಕೆ ಮುಂದ್ಗಡೆ ಬರಬೇಕು. ಮಾಳಗಿ ಸತ್ಯಪ್ಪ ಮಾಳಗಿ ಒಂದು ನಾಟಕದ, ಈ ನಾಟಕದ ಸ್ಟೇಜ್ ಮ್ಯಾನೇಜರ್ಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನೋರ್ವ ನಾಟಕದ ಸ್ಟೇಜ್ ಮ್ಯಾನೇಜರ್ ಆಗಿರ್ತಕ್ಕಂಥ ಸಿಂಗಾಡಪ್ಪ ಲಕ್ಕಪ್ಪ ಕಿಲಾರಿ ಅವರು ಬಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಲಕ್ಕಪ್ಪ ರಾಮೋಜಿ ಮಾಳಗಿ ಅವರಿಂದ ಮಾಲಾರ್ಪಣೆಯನ್ನ ಸ್ವೀಕರಿಸಿಕೊಳ್ಬೇಕು. ದಯವಿಟ್ಟು ಬೇಗನೆ ತಾವುಗಳು ಇಬ್ಬರು ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ಸತ್ಯಪ್ಪ ಮಾಳಗಿ, ಸಿಂಗಡಪ್ಪ ಕಿಲಾರಿ, ಸತ್ಯಪ್ಪ ಮಾಳಗಿ ಮತ್ತು ಸಿಂಗಡಪ್ಪ ಕಿಲಾರಿ. ಅದೇ ರೀತಿ ಪಾಂಡುರಂಗ್ ಪರಸಪ್ಪ ರಂಗನವರ್ ಪ್ರಥಮ ದರ್ಜೆ ಗುತ್ತಿಗೆದಾರರು, ಇವರಿಗೆ ಮಾಲಾರ್ಪಣೆಯನ್ನ ಶಿವಾನಂದ ವಿಠಲ್ ಪೂಜಾರಿ ಅವರು ನೆರವೇರಿಸಿಕೊಡ್ಬೇಕು. ಶಿವಾನಂದ ವಿಠಲ್ ಪೂಜಾರಿ, ಪಾಂಡುರಂಗ್ ಪರಸಪ್ಪ, ನೀವು ಅವ್ರು ಕೊಡ್ರಿ, ಅವ್ರು ಹಾಕ್ತಾರೆ. ಹೋರ್ ನೀವು ಇಬ್ರು ಮಾಳಗಿ ಅವರು. ಸಿಂಗಾಡಿಯಪ್ಪ ಕಿಲಾರಿ ನಾಟಕದ ನಮ್ಮ ಬೀರೇಶ್ವರ ಟ್ರಸ್ಟ್ ಕಮಿಟಿಯ ಸದಸ್ಯರು, ನಿರ್ದೇಶಕರು ಹಾಗೂ ನಮ್ಮ SDMCಯ ಸದಸ್ಯರುಗಳು. ಅದ ಕರೆ ಬಾಳೇಶ್ ಅದೃಶ್ಯಪ್ಪ ಗಿಡ್ನವರ್ ವೇದಿಕೆ ಮೇಲೆ ಬರಬೇಕು. ಇವರಿಗೆ ನಾಟಕದ ಮಾಲಕರಾಗಿರ್ತಕ್ಕಂಥ ಶಿವಾನಂದ ವಿಠಲ್ ಪೂಜಾರಿ ಅವರು ಮಾಲಾರ್ಪಣೆಯನ್ನು ನೆರವೇರಿಸಿಕೊಡ್ಬೇಕು. ಬಾಳೇಶ್ ಅದೃಶ್ಯಪ್ಪ ಗಿಡ್ನವರು ಮುಂದ್ಗಡೆ ಬರಬೇಕು. ಅದೇ ರೀತಿ ಪಾಂಡುರಂಗ್ ಪರಸಪ್ಪ ರಂಗಣ್ಣವರ್, ಅದೇ ರೀತಿ ಮಾಲಕರ ನಾಗಪ್ಪ ಮಾಳ್ಗಿ ಅವರಿಗೆ ಪ್ರೀತಿಪೂರ್ವಂತ ಮಾಲಾರ್ಪಣೆ. ಚಂದ್ರು, ಸ್ನೇಹಿತ ಚಂದ್ರು ಗಿಡ್ನವ್ರ ಅವರಿಗೆ ಧನ್ಯವಾದಗಳು ಆಹ್ವಾನಿಸ್ತಾ ಇದ್ದೇವೆ. ರಾಮೋಜಿ ಮಾಳಗಿ ಅವರನ್ನ, ರಾಮೋಜಿ ಮಾಳಗಿ ಅವರು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ರಾಮೋಜಿ ಮಾಳಗಿ ಅವರು. ಅದೇ ರೀತಿ ಶ್ರೀಯುತ ನಮ್ಮ ಸ್ನೇಹಿತ, ಸರಿ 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 ಸರಿ. ಅದೇ ರೀತಿ ಇನ್ನೋರು
ಕಾರ್ಯಕ್ರಮ ನಿರೂಪಣೆ ಮಾಡಿದಂತ ರಾಮಸಿದ್ ಗುಡಿಸಿ ಅವರಿಗೆ ಮಾಲಾರ್ಪಣೆ.
ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶಿವಾನಂದ್ ಹಿರೇಮಠ ಸ್ವಾಮಿಗಳವರು ವೇದಿಕೆಗೆ ಒಂದು ಮಾಲಾರ್ಪಣೆ ಮಾಡುವುದರ ಮೂಲಕ ಎಲ್ಲ ಸರ್ವ ಅತಿಥಿ ಮಹೋದರಿಗೆ ಮಾಲಾರ್ಪಣೆ ತಲುಪಿದಂತೆ ತಮಗೆಲ್ಲರಿಗೂ ಮಾಲಾರ್ಪಣೆ ತಲುಪಿದೆ ಎಂದು ಭಾವಿಸಿಕೊಂಡು ಈ ಒಂದು ನಾಟ್ಯ ಸಂಘಕ್ಕೆ ಅಭಿನಯಿಸ್ತಾ ಇರೋದು ಹೇಗೆ ಅಂದರೆ, ನಮ್ಮ ಗ್ರಾಮದ ಯುವಕ, ಮಾಜಿ ಸೈನಿಕರು ಆಗಿರ್ತಕ್ಕಂಥ ಶ್ರೀಯುತ ಮಾರುತಿ ತಿಪ್ಪಣ್ಣ ಮಾಳಗಿ ಇವರು ಸುಮಾರು ವರ್ಷಗಳಿಂದ ಅವರ ಕಲ್ಪನೆಯ ಒಂದು ಸುಂದರ ಸಾಮಾಜಿಕ ಕಾಲ್ಪನಿಕ ನಾಟಕವನ್ನ ಬರೆದು ಇವತ್ತು ನಮ್ಮ ಗ್ರಾಮದ ಇನ್ನೊಂದು ಹೆಮ್ಮೆ, ನಮ್ಮ ಗ್ರಾಮದಲ್ಲಿ ಮೂರು ಜನ ಅತ್ಯುತ್ತಮವಾಗಿ ಕಲಾವಿದರಾಗಿ ಹಲವಾರು ನಾಟಕಗಳಲ್ಲಿ ತಮ್ಮ ಏಕಪಾತ್ರಾಭಿನಯ ಮೂಲಕ ನಾಟಕದಲ್ಲಿ ಪೌರಾಣಿಕ, ಭಕ್ತಿ ಪ್ರಧಾನ, ಸಾಮಾಜಿಕ ನಾಟಕಗಳಲ್ಲಿ ಯಶಸ್ವಿಯನ್ನು ಹೊಂದಿ ಇವತ್ತು ನಮ್ಮ ಗೋಕಾಕ್ ತಾಲೂಕಿನ ಗೋಡಗೇರಿ ಗ್ರಾಮದ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥ ಎನ್ ಬಸವರಾಜ್ ಸುಮಾರು 90ರ ದಶಕದಲ್ಲಿ ಹಲವಾರು ನಾಟಕಗಳನ್ನು ರಚಿಸಿ, ನಿರ್ದೇಶನ ಮಾಡಿ ನಟಿಸಿರ್ತಕ್ಕಂಥ ಶ್ರೇಷ್ಠವಾದ ಒಬ್ಬ ಕಲಾವಿದ.
ಆ ಒಬ್ಬ ಕಲಾವಿದನ ಒಂದು ಹೆಸರಿನಲ್ಲಿ ರಾಜ್ಯ ಮಟ್ಟದ ಅತ್ಯುತ್ತಮ ಕಲಾವಿದ ಪ್ರಶಸ್ತಿ ಎನ್ ಬಸವರಾಜ್ ಗೋಡ್ಗೇರಿ ಪ್ರಶಸ್ತಿಯನ್ನ ಇವತ್ತು ನಮ್ಮ ಗ್ರಾಮದ ಮೂರು ಜನ ಕಲಾವಿದರು ಆ ಒಂದು ರಾಜ್ಯ ಮಟ್ಟದ ಅತ್ಯುತ್ತಮ ಕಲಾವಿದ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಇವತ್ತು ನಮಗ ಇವತ್ತು ರಚನೆ ಮಾಡಿದವರು MT Malagi ಅವರು ಇರ್ಬೋದು. ಇವತ್ತು ಶ್ರೇಷ್ಠ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಶಿವಾನಂದ್ ಉಪದಾಳ್, ದಸ್ಕೀರ್ ಕಾಜಿ, ಅದೇ ರೀತಿ ವಿಠಲ್ ಪರ್ಸಪ್ಪ ಕಿಲಾರಿ, ವಿಠಲ್ ಪರ್ಸಪ್ಪ ಕಿಲಾರಿ, ದಸ್ಕೀರ್ ಕಾಜಿ, ಶಿವಾನಂದ್ ಉಪದಾಳ್ ಹಾಗೂ ಮಾರುತಿ ತಿಪ್ಪಣ್ಣ ಮಾಳ್ಗಿ, ಈ ನಾಲ್ಕು ಜನ ಮಹನೀಯರಿಗೆ ನಮ್ಮ ಬೀರೇಶ್ವರ ಟ್ರಸ್ಟ್ ಕಮಿಟಿ ವತಿಯಿಂದ ಹಾಗೂ ನಾಟ್ಯ ಸಂಘದ ವತಿಯಿಂದ ಆ ಒಂದು ನಾಲ್ಕು ಜನ ಮಹನೀಯರಿಗೆ, ಕಲಾವಿದರಿಗೆ ಒಂದು ಪ್ರೀತಿಪೂರ್ವಕ ಸತ್ಕಾರ ಕಾರ್ಯಕ್ರಮ. ದಯವಿಟ್ಟು ಆ ನಾಲ್ಕು ಜನ ಕಲಾವಿದರು ವೇದಿಕೆಯ ಮುಂಭಾಗದಲ್ಲಿ ಬರಬೇಕು. ಇವರಿಗೆ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಅತಿಥಿ ಮಹೋದರು ಲಕ್ಕಪ್ಪ ಮಾಳಗಿ, ಮುತ್ತಪ್ಪ ಬಿರಂಗಡ್ಡಿ ಸ್ವಾಮಿಗಳವರು, ಅದೇ ರೀತಿ ಲಗಮನಗೌಡ ಪೊಲೀಸ್ ಪಾಟೀಲರು, ಸಿದ್ದಪ್ಪ ಸಿದ್ದಪ್ಪ ರಂಗನವರು, ಕೆಂಪಣ್ಣ ಮಾಡಂಗೇರಿ ಅವರು, ಈ ಎಲ್ಲ ಮಹನೀಯರು ಸತ್ಕಾರವನ್ನು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ. MT Malagi.